ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಗಜಲ್ಗಳ ಗುಚ್ಛದ ಮೂವತ್ತನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಆಯ್ದುಕೊಂಡ ಹತ್ತು ಗಜಲ್ಗಳಲ್ಲಿ, ಗಾಲಿಬರ ಹತ್ತು ಗಜಲ್ಗಳಲ್ಲಿ ಇದು ಅವರ ನಾನು ಆಯ್ದುಕೊಂಡ ಗಜಲಗಳಲ್ಲಿ ಕೊನೆಯ ಗಜಲಾಗಿದೆ. ಈ ಗಜಲವೂ ಕೂಡ ಪ್ರೇಮ, ದೈವ, ಪ್ರೇಮದ ಮಿತಿ ಇತ್ಯಾದಿಗಳ ಕುರಿತು ಪ್ರೇಮ, ಪ್ರೇಯಸಿ ಪ್ರೀತಮನ ಭಾವನೆಗಳನ್ನ, ಮನುಷ್ಯನ ಭಾವನೆಗಳನ್ನ ವ್ಯಕ್ತಪಡಿಸ್ತದೆ. ಗಜಲವು ಏಳು ಶೇರುಗಳನ್ನ ಹೊಂದಿದೆ. ಆ ಸೇರೆಗಳ ವಿಷಯವಸ್ತು ಭಾವನೆ ಹೀಗಿದೆ: ಮನುಷ್ಯನಿಗೆ ದೈವದಲ್ಲಿ ನಂಬಿಕೆ ಬೇಕು, ಸೆರೆಯಲ್ಲಿದ್ದು ಅವನು ದುಃಖಿಸುವುದಿಲ್ಲ, ಹೃದಯದ ತೃಷೆಗೆ ಕೊನೆ ಇಲ್ಲ, ಸುಖದಲ್ಲಿಯೂ ದುಃಖ ಅಡಗಿದೆ, ಪ್ರೀತಿಸಿದವರನ್ನು ಎಷ್ಟೇ ನೋಡಿದರೂ ಇನ್ನೂ ನೋಡಬೇಕೇ ಅನಿಸುವುದು, ಅದಕ್ಕೆ ಅಂತ್ಯ ಸಾವು ಒಂದೇ. ಕರುಣೆಯ ಹೃದಯ ದೊಡ್ಡದು, ಅದು ಮಾತಿನಂತೆ ಚುಚ್ಚಿಕೊಳ್ಳುವುದಿಲ್ಲ. ಪ್ರೇಯಸಿಯ ಸನಿಹವು ಸಿಂಹಗಿಂತಲೂ ಭಯಾನಕವು. ಪ್ರೇಯಸಿ ಅಂದ ನೋಡಿ ಹೂದೋಟವು ತಲೆ ತಗ್ಗಿಸುವುದು, ಅವಳು ಪ್ರೀತಮನ ಕಿರೀಟವು. ಪ್ರೇಯಸಿ ಮತ್ತು ಪ್ರೀತಮ ಜೊತೆ ಕುಳಿತಾಗ ಅವರಿಗೆ ಜಗದ ಪರಿವೇ ಇರದು. ಗಾಲಿಬರ ಗಜಲದ ಪ್ರಾರಂಭಿಕ ಸೇರ್ ಅಂದರೆ ಮತ್ಲಾ. ಮುಜ್ಹದ್ ಐ ಜೌಖೆ ಅಸೀರಕಿ, ಮುಜ್ಹದ್ ಐ ಜೌಕೆ ಅಸೀರಕಿ, ನಜರ್ ಆತಾ ಹೈ ಪಾಸ್, ನಜರ್ ಆತಾ ಹೈ ಪಾಸ್, ದಾಮೆ ಖಾಲಿ ದಾಮೆ ಖಾಲಿ ಖಫಸೆ ಮುರ್ಗೆ ಗಿರಫ ಗಿರಫ್ತಾರ್, दाम खाली कफसे मुर्ग मुर्गे गिरफ्तार के पास, ಮುರ್ಗೆ ಗಿರಫ್ತಾರ್ ಕೆ ಪಾಸ್. ಇಲ್ಲಿ ನಜರ್ ಮತ್ತು ಗಿರಫ್ತಾರ್ ಏನಿದೆ ಇದು ಕಾಫಿಯಾ ಇದೆ, ಪಾಸ್ ಪಾಸ್ ಏನಿದೆ ಇದು ರದೀಫ್ ಇದೆ. ಅದೇ ಕನ್ನಡದಲ್ಲಿ ನಂಬಿಕೆ ರುಚಿ ಅಭಿನಂದನೆ, ನಂಬಿಕೆ ರುಚಿ ಅಭಿನಂದನೆ ನೋಟ ಹತ್ತಿರ ಕಾಣುವುದು, ಹತ್ತಿರ ಕಾಣುವುದು. ಬಂಧನದ ಏಕಾಂಗಿ ಮೌಲ್ಯವು, ಬಂಧನದ ಏಕಾಂಗಿ ಮೌಲ್ಯವು ಹಕ್ಕಿ ಪಂಜರದ ಹತ್ತಿರವು, ಹಕ್ಕಿ ಪಂಜರದ ಹತ್ತಿರವು. ಎರಡನೇ ಸೇರ್, ಜಿಗರೆ ತಿಶ್ನ ಎ ಆಜಾರ್, ಜಿಗರೆ ತಿಶ್ನೆ ಆಜಾರ್ ತಸಲ್ಲಿ ನ ಹುವಾ, ತಸಲ್ಲಿ ನ ಹುವಾ. ಜೂಯೆ ಖೂನ್, ಜೂಯೆ ಖೂನ್ ಹಮ್ನೆ ಬಹಾಯಿ, ಜೂಯೆ ಖೂನ್ ಹಮ್ನೆ ಬಹಾಯಿ, ಬುನೆ ಹರ್ कार के ಪಾಸ್, ಬುನೆ ಹರ್ कार के ಪಾಸ್. ಕನ್ನಡದಲ್ಲಿ ವಸಂತನ ಹೃದಯದ ತ್ರಷೆಗೆ, ವಸಂತನ ಹೃದಯದ ತಸೆಗೆ ತ್ರಷೆಗೆ ಸಮಾಧಾನ ಆಗಲಿಲ್ಲ, ವಸಂತನ ಹೃದಯದ ತ್ರಷೆಗೆ ಸಮಾಧಾನ ಆಗಲಿಲ್ಲ. ಹರಿಸಿದೆವು ರಕ್ತ ಕೋಡಿ ನಾವು, ಹರಿಸಿದೆವು ರಕ್ತ ಕೋಡಿ ನಾವು, ಪ್ರತಿ ಮುಳ್ಳು ಕಟ್ಟಿನ ಹತ್ತಿರ, ಪ್ರತಿ ಮುಳ್ಳು ಕಟ್ಟಿನ ಹತ್ತಿರ. ಗಜಲದ ಮೂರನೇ ಸೇರ್, ಮುಂದ್ ಗಹಿ ಕೋಲ್ತೆ ಹಿ, ಮುಂದ್ ಗಹಿ ಕೋಲ್ತೆ ಹಿ, ಕೋಲ್ತೆ ಆಂಕೆ ಹಾಯ್ ಹಾಯ್, ಕೋಲ್ತೆ ಆಂಕೆ ಹಾಯ್ ಹಾಯ್. खूब वक्त आए तुम, खूब वक्त आए तुम इस आशिक बीमार के पास, इस आशिक बीमार के पास. ಕನ್ನಡದಲ್ಲಿ ತೆರೆದು ತೆರೆದು ಕಣ್ಣುಗಳು ಮುಚ್ಚಿ ಹೋದವು, ತೆರೆದು ತೆರೆದು ಕಣ್ಣುಗಳು ಮುಚ್ಚಿ ಹೋದವು, ಅಯ್ಯೋ ಅಯ್ಯೋ. ಬಹಳಷ್ಟು ಸಮಯ ಬಂದಿರುವೆ ನೀನು, ಬಹಳಷ್ಟು ಸಮಯ ಬಂದಿರುವೆ ನೀನು ಈ ಪ್ರೇಮ ರೋಗಿಯ ಹತ್ತಿರ, ಈ ಪ್ರೇಮ ರೋಗಿಯ ಹತ್ತಿರ. ನಾಲ್ಕನೇ ಸೇರ್, ಮೈ ಬಿ रुक रुक के मरता, मैं भी रुक रुक के मरता, जो जबां के बदले, जो जबां के बदले दशन एक तेज सा होता, दशन एक तेज सा होता, मेरे घर ख्वार के पास, मेरे घर ख्वार के पास. ಕನ್ನಡದಲ್ಲಿ ವಚನದ ಬದಲು ನಾನು ತಡೆದು ತಡೆದು ಸಾಯುತ್ತಿಲ್ಲ, ವಚನದ ಬದಲು ನಾನು ತಡೆದು ತಡೆದು ಸಾಯುತ್ತಿಲ್ಲ, ಬಲ್ಲೆಯಂತೆ ತೀವ್ರ ಆಗಿರುತ್ತಿದ್ದೆ, ಬಲ್ಲೆಯಂತೆ ತೀವ್ರ ಆಗಿರುತ್ತಿದ್ದೆ, ಎನ್ನ ಕರುಣಿಸುವರ ಹತ್ತಿರ, ಎನ್ನ ಕರುಣಿಸುವರ ಹತ್ತಿರ.
ಗಜಲದ ಐದನೇ ಸೇರ್. ದಹನೆ ಶರ್ಮೆ ದಹನೆ ಶರ್ಮೆ ಜಾ ಬೈಟೆ, ದಹನೆ ಶರ್ಮೆ ಜಾ ಬೈಟೆ, ಲೇಕಿನ್ ಐ ದಿಲ್, ಲೇಕಿನ್ ಐ ದಿಲ್, ನ ಕಡೆ ಹೋ ಜಿಯೇ, ನ ಕಡೆ ಹೋ ಜಿಯೇ, ಖೂಬಾನೆ ದಿಲ್ ಆಜಾರ್ ಕೆ ಪಾಸ್, ಖೂಬಾನೆ ದಿಲ್ ಆಜಾರ್ ಕೆ ಪಾಸ್. ಕನ್ನಡದಲ್ಲಿ ಸಿಂಹದ ಬಾಯಲ್ಲಿ ಹೋಗಿ ಕುಳಿತಿರುವಿ, ಸಿಂಹದ ಬಾಯಲ್ಲಿ ಹೋಗಿ ಕುಳಿತಿರುವಿ, ಆದರೆ ಓ ಹೃದಯವೇ, ಆದರೆ ಓ ಹೃದಯವೇ, ನಿಂತುಕೊಳ್ಳಬೇಡ, ನಿಂತುಕೊಳ್ಳಬೇಡ ವಸಂತನ ಆ ಹೃದಯೇಶ್ವರಿಯ ಹತ್ತಿರ, ಆ ಹೃದಯೇಶ್ವರಿಯ ಹತ್ತಿರ. ಗಜಲದ ಆರನೇ ಸೇರ್. ದೇಖ ಕರ್ ತುಜ್ಕೋ, ದೇಖ ಕರ್ ತುಜ್ಕೋ ಚಮನ್, ದೇಖ ಕರ್ ತುಜ್ಕೋ ಚಮನ್, ಬಾಸ್ ಕಿ ನುಮು ಕರ್ತಾ ಹೈ, ಬಾಸ್ ಕಿ ನುಮು ಕರ್ತಾ ಹೈ, ಖುದ್ ಬಖುದ್ ಖುದ್ ಬಖುದ್ ಪਹੁಂಚೆ हैं ಗುಲ್ಗೋಶೆ ದಸ್ತಾರ್ ಕೆ ಪಾಸ್, ಖುದ್ ಬಖುದ್ ಪਹੁಂಚೆ हैं ಗುಲ್ಗೋಶೆ ದಸ್ತಾರ್ ಕೆ ಪಾಸ್. ಕನ್ನಡದಲ್ಲಿ ನೋಡಿ ನಿನ್ನ ಹೂದೋಟವು ಉತ್ಪತ್ತಿಯನ್ನು ನಿಯಂತ್ರಿಸುವುದು, ನೋಡಿ ನಿನ್ನ ಹೂದೋಟವು ಉತ್ಪತ್ತಿಯನ್ನು ನಿಯಂತ್ರಿಸುವುದು, ತಂತಾನೇ ತಲುಪಿದೆ ಆ ಪುಷ್ಪವು, ತಂತಾನೇ ತಲುಪಿದೆ ಆ ಪುಷ್ಪವು, ಪಗಡಿಯ ತುರಾಯಿ ಹತ್ತಿರ, ಪಗಡಿಯ ತುರಾಯಿ ತುರಾಯಿಯ ಹತ್ತಿರ. ಖ್ಯಾತ ಉರ್ದು ಕವಿ ಗಾಲಿಬರ ಗಜಲದ ಕೊನೆಯ ಸೇರ್ ಅಂದ್ರೆ ಮಕ್ತಾ. ಮರ್ ಗಯಾ ಪೋಡ್ ಕೆ ಸರ್, ಮರ್ ಗಯಾ ಪೋಡ್ ಕೆ ಸರ್ ಗಾಲಿಬೆ ವಹಶಿ, ಮರ್ ಗಯಾ ಪೋಡ್ ಕೆ ಸರ್ ಗಾಲಿಬೆ ವಹಶಿ, ಹಾಯ್ ಹಾಯ್. बैठना उसका, बैठना उसका वो आकर, बैठना उसका वो आकर तेरी दीवार के पास, तेरी दीवार के पास. ಕನ್ನಡದಲ್ಲಿ ಕಾಡಿನಲ್ಲಿ ತಲೆ ಒಡೆದುಕೊಂಡು ಸಾಯುವುದಾಯಿತು, ಕಾಡಿನಲ್ಲಿ ತಲೆ ಒಡೆದುಕೊಂಡು ಸಾಯುವುದಾಯಿತು ಗಾಲಿಬ್, ಅಯ್ಯಯ್ಯೋ. ಅವಳ ಅವ ಬಂದ ಕುಳಿತಿದ್ದು, ಅವಳ ಅವ ಬಂದು ಕುಳಿತಿದ್ದು ನಿನ್ನ ಗೋಡೆಯ ಹತ್ತಿರ, ನಿನ್ನ ಗೋಡೆಯ ಹತ್ತಿರ. ಗಾಲಿಬರ ಗಜಲಿನಂತೆ ಪ್ರೇಮದ ಹಿನ್ನೆಲೆಯಲ್ಲೇ ನಾನು ರಚಿಸಿದ ಕನ್ನಡ ಗಜಲನ್ನ ತಮ್ಮ ಮುಂದೆ ಇಡಲು ಸಂತೋಷ ಅನಿಸ್ತಾ ಇದೆ.
ಗಜಲದ ಮೊದಲನೇ ಸೇರ್ ದ್ವಿಪದಿ ಅಥವಾ ಮತ್ಲಾ ಹೀಗೆ ಹೇಳ್ತಿದೆ. ದೈವಕ್ಕೆ ಅಭಿನಂದಿಸುವ ಲಕ್ಷಣಗಳು, ದೈವಕ್ಕೆ ಅಭಿನಂದಿಸುವ ಲಕ್ಷಣಗಳು ಕಾಣುತ್ತಿಲ್ಲ ಸನಿಹ, ಕಾಣುತ್ತಿಲ್ಲ ಸನಿಹ. ಸೆರೆಯಲ್ಲಿ ಏಕಾಂತ ಏಕಾಂಗಿತನ, ಸೆರೆಯಲ್ಲಿ ಏಕಾಂಗಿತನ, ಅಲ್ಲಿ ಹರ್ಷವು ಸುಳಿಯುತ್ತಿಲ್ಲ, ಅಲ್ಲಿ ಹರ್ಷವು ಸುಳಿಯುತ್ತಿಲ್ಲ ಸನಿಹ, ಸುಳಿಯುತ್ತಿಲ್ಲ ಸನಿಹ. ಇಲ್ಲಿ ಕಾಣುತ್ತಿಲ್ಲ, ಸುಳಿಯುತ್ತಿಲ್ಲ, ಇದು ಕಾಫಿಯಾ ಇದೆ. ಸನಿಹ ಸನಿಹ ಇದು ರದೀಫ್ ಇದೆ. ಕಾಫಿಯಾಯನ್ನ ದಪ್ಪಕ್ಷರ ಮತ್ತು ಈ ಅಂಡರ್ಲೈನ್ ಇಂದ ತೋರಿಸಿದೆ. ಗಜಲದ ಎರಡನೇ ಸೇರ್ ಹೀಗೆ ಹೇಳ್ತಿದೆ. ವಸಂತ ಕಾಲದಲ್ಲೂ ಉಲ್ಲಾಸ ಸಿಗಲಿಲ್ಲ ಮನಸ್ಸಿಗೆ, ವಸಂತ ಕಾಲದಲ್ಲೂ ಉಲ್ಲಾಸ ಸಿಗಲಿಲ್ಲ ಮನಸ್ಸಿಗೆ ಏಕೆ, ಉಲ್ಲಾಸ ಸಿಗಲಿಲ್ಲ ಮನಸ್ಸಿಗೆ ಏಕೆ. ಹರಿಸಿದವು ರಕ್ತ ಚುಚ್ಚು ಮಾತುಗಳು, ಹರಿಸಿದವು ರಕ್ತ ಚುಚ್ಚು ಮಾತುಗಳು, ಅವಳು ಬರುತ್ತಿಲ್ಲ ಸನಿಹ, ಅವಳು ಬರುತ್ತಿಲ್ಲ ಸನಿಹ, ಅವಳು ಬರುತ್ತಿಲ್ಲ ಸನಿಹ. ಗಜಲದ ಮೂರನೇ ಸೇರ್. ಎವೆ ಪಿಳಿಕಿಸದೆ ಕಾಯ್ದು ಕಣ್ಗಳು, ಎವೆ ಪಿಳಿಕಿಸದೆ ಕಾಯ್ದು ಕಂಗಳು ಸೋತು ಹೋದವು, ಕಂಗಳು ಸೋತು ಹೋದವು, ಬರಲಿಲ್ಲ ಬರಲಿಲ್ಲ. ಪ್ರೇಮಗಾಯಕ್ಕೆ ಮಲಾಮು ಹಚ್ಚಲು, ಪ್ರೇಮಗಾಯಕ್ಕೆ ಮುಲಾಮು ಹಚ್ಚಲು ಅವಳು ಸುಳಿಯುತ್ತಿಲ್ಲ ಸನಿಹ, ಅವಳು ಸುಳಿಯುತ್ತಿಲ್ಲ ಸನಿಹ. ನಾಲ್ಕನೇದು ಸೇರಿ ಹೇಳ್ತಿದೆ. ವಚನ ನಿಷ್ಠೆಯಲ್ಲಿ ಬದುಕಿ, ವಚನ ನಿಷ್ಠೆಯಲ್ಲಿ ಬದುಕಿ ಜೀವ ಸರಿಯಿತು ಸಾವಿನಡೆ, ಜೀವ ಸರಿಯಿತು ಸಾವಿನಡೆ. ಅವಳ ನೆನಪುಗಳು ಸುಳಿದಂತೆ, ಅವಳ ನೆನಪುಗಳು ಸುಳಿದಂತೆ, ಅವಳು ಸುಳಿಯುತ್ತಿಲ್ಲ ಸನಿಹ, ಅವಳು ಸುಳಿಯುತ್ತಿಲ್ಲ ಸನಿಹ. ಐದನೇ ಸೇರ್. ಅವಳ ನೆನಪುಗಳ ಕ್ರೌರ್ಯವು ಘಾಸಿಸುತ್ತಿವೆ, ಅವುಗಳ ಅವಳ ನೆನಪುಗಳ ಕ್ರೌರ್ಯವು ಘಾಸಿಸುತ್ತಿವೆ, ಅಯ್ಯೋ ಮನವೇ, ಅಯ್ಯೋ ಮನವೇ. ವಸಂತ ಋತು ಮತ್ತೆ ಸುಳಿದರು, ವಸಂತ ಋತು ಮತ್ತೆ ಸುಳಿದರು, ಅವಳು ಸುಳಿಯುತ್ತಿಲ್ಲ ಸನಿಹ, ಅವಳು ಸುಳಿಯುತ್ತಿಲ್ಲ ಸನಿಹ. ನನ್ನ ಕನ್ನಡ ಗಜಲದ ಆರನೇ ಸೇರ್, ಆರನೇ ದ್ವಿಪದಿ. ಎನ್ನ ಕಂಡು ಹೂಗಳು ಇಂದೇಕೋ ನಗಲಿಲ್ಲ, ಎನ್ನ ಕಂಡು ಹೂಗಳು ಇಂದೇಕೋ ನಗಲಿಲ್ಲ, ಮರುಕವೇ ಪಟ್ಟವು, ಮರುಕವೇ ಪಟ್ಟವು. ಅರಳಿದ ಮುಖ ಮುಡಿಗೆ ಏರಿದ ಹೂಗಳು, ಅರಳಿದ ಮುಖ ಮುಡಿಗೆ ಏರಿದ ಹೂಗಳು, ಕರೆಯುತ್ತಿಲ್ಲ ಸನಿಹ, ಕರೆಯುತ್ತಿಲ್ಲ ಸನಿಹ.
ನನ್ನ ಕನ್ನಡ ಗಜಲದ ಕೊನೆಯ ಸೇರ್ ಮಕ್ತಾ ಹೀಗಿದೆ. ನಿರ್ದಯಿ ಸಾವು ಬರುವ ಹೊತ್ತಾಯಿತು, ನಿರ್ದಯಿ ಸಾವು ಬರುವ ಹೊತ್ತಾಯಿತು, ಅವಳು ಬರಲಿಲ್ಲ ಅರ್ಜುನ, ಅವಳು ಬರಲಿಲ್ಲ ಅರ್ಜುನ. ಮಾತ್ ಅವಳ ಮಾತುಗಳು ದೂರಾದವು, ಅವಳ ಮಾತುಗಳು ದೂರಾದವು, ಕಿವಿಗೆ ಕೇಳಿಸುತ್ತಿಲ್ಲ ಸನಿಹ, ಕಿವಿಗೆ ಕೇಳಿಸುತ್ತಿಲ್ಲ ಸನಿಹ. ಗಜಲ್ ಪ್ರಿಯರೇ, ನಾನು ಇಲ್ಲಿವರೆಗೆ ಪ್ರಮುಖ ಮೂರು ಗಜಲ್ಕಾರರ ಗಜಲ್ಗಳನ್ನು ತಮ್ಮ ಮುಂದೆ ಹೇಳಿದ್ದೇನೆ. ಶಾಹಿರ್ ಲುಧಿಯಾನಿ ಅವರ ಹತ್ತು ಗಜಲುಗಳು, ಬಹದ್ದೂರ್ ಶಾ ಜಫರರ ಹತ್ತು ಗಜಲುಗಳು ಮತ್ತು ಮಿರ್ಜಾ ಗಾಲಿಬರ ಹತ್ತು ಗಜಲುಗಳು. ಅವುಗಳನ್ನೆಲ್ಲ ತಾವು ಕೇಳಿದಿರಿ. ನನ್ನ ಗಜಲಗಳನ್ನು ಸಹಿತ ಅವರ ಜೊತೆಗೆ ಒಂದು ಆ ಮೂಲ ಗಜಲ ರೂಪಾಂತರ ಗಜಲುಗಳು, ಎರಡನೇದ್ದು ನಾನೇ ರಚಿಸಿದಂಥ ಕನ್ನಡ ಗಜಲುಗಳನ್ನ ತಮ್ಮ ಮುಂದೆ ಇಟ್ಟಿರುವೆ. ಅವುಗಳನ್ನು ನೀವು ನೋಡಿದ್ದೀರಾ, ಕೇಳಿದ್ದೀರಾ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಮತ್ತೊಬ್ಬ ಖ್ಯಾತ ಉರ್ದು ಕವಿ ಗಜಲ್ಕಾರರ ಗಜಲಗಳನ್ನ, ಹತ್ತು ಗಜಲಗಳನ್ನ ತರ್ತಾ ಇದ್ದೇನೆ. ಅವ್ರು ಯಾರಂದ್ರೆ ಮೀರ್ ತಖಿ ಮೀರ್. ಅವರು ಕೂಡ ಮೊಘಲ ಕಾಲದ ಖ್ಯಾತ ಉರ್ದು ಕವಿಗಳು, ಗಜಲ್ಕಾರರು. ಅಷ್ಟೇ ಅಲ್ಲ, ಉರ್ದು ಭಾಷೆಗೆ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಂತಹ ಖ್ಯಾತ ಉರ್ದು ಕವಿಗಳು. ಅವರ ಗಜಲಗಳನ್ನ ನಾನು ಮುಂದಿನ ಸಂಚಿಕೆಯಿಂದ ತಮ್ಮೊಂದಿಗೆ ಹಂಚಿಕೊಳ್ಳಲು ಪ್ರಾರಂಭ ಮಾಡುತ್ತೇನೆ. ಇಲ್ಲಿವರೆಗೆ ನನ್ನ ಕಾರ್ಯಕ್ರಮಗಳನ್ನು ನೋಡಿ ತಾವು ಮೆಚ್ಚಿದ್ದೀರಿ ಅಂತ ನನಗೆ ನಂಬಿಕೆ ಇದೆ. ಅದಕ್ಕೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನೀವು ನಿಮ್ಮ ಸ್ನೇಹಿತರನ್ನ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯಬೇಡಿ. ಮುಂದಿನ ಗಜಲದೊಂದಿಗೆ ನಾನು ತಮ್ಮ ಮುಂದೆ ಬರುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ.